Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಅತ್ತೆ ಮತ್ತು ಸೊಸೆ, ಅಂದರೆ ಆ ಅತ್ತೆ ಮನೆಯ ಸೊಸೆ ಯಾವ ರೀತಿ ಏನೆಲ್ಲ ಮಾಡ್ತಾಳೆ, ಯಾವ ಥರ ಸಂಸಾರದಲ್ಲಿ ಕೂಡಿಟ್ಟು ಹಣ ಆಗಲಿ ಅಥವಾ ಸಂಸಾರವನ್ನು ಯಾವ ಥರ ತೂಗಿಸ್ಕೊಂಡು ಹೋಗ್ತಾಳೆ ಅಂತ ನಾನು ಒಂದು ಹಾಡಿನ ಮೂಲಕ ಹೇಳಬೇಕಂತ ಇಷ್ಟಪಟ್ಟಿದ್ದೀನಿ. ಮೊದಲು ಮೊನ್ನೆ ತಾನೇ ತಾಯಿ ಮಗಳ ಹಾಡು ಹೇಳಿದೆ. ಅಂದರೆ ತವರು ಮನೆಯ ಗೆ ಹೋಗುವಾಗ ಮಗಳು ಏನೆಲ್ಲ ಹರಕೆ ಹೊತ್ಕೋತಾಳೆ, ತವರಿನ ಮನೆ ಹೇಗೆಲ್ಲ ಹರಸ್ತಾಳೆ ಅನ್ನೋದನ್ನ ಹಾಡಿದೆ. ಇವಾಗ ನಾನು ಸುಮ್ಮನೆ ಸಣ್ಣದಾಗಿ ಪುಟ್ಟದಾಗಿ ಒಂದು, ಅಂದರೆ ಸಿಂಗರ್ ಅಂತೂ ಅಲ್ಲ, ಸುಮ್ಮನೆ ಒಂದು ಸಣ್ಣದಾಗಿ ಹೇಗೆ ಬರುತ್ತೆ ಹಾಗೆ ಒಂದು ಸ್ವಲ್ಪ ನಾನು ಹಾಡು ಹೇಳಬೇಕು ಅಂತ ಇಷ್ಟಪಟ್ಟಿದ್ದೀನಿ. ಎಲ್ಲರೂ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಕೂಡ. ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನನ್ನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅತ್ತಿ ಮನೆಯ ಸೊಸೆಯವ ನಾನು ಶಿಸ್ತಿಲೆ ಇರುವಕ್ಕೆ, ಅತ್ತಿ ಮನೆಯ ಸೊಸೆಯವ ನಾನು ಶಿಸ್ತಿಲೆ ಇರುವಕ್ಕೆ, ಅತ್ತಿ ಮನೆಯ ಸೊಸೆಯವ ನಾನು ಶಿಸ್ತಿಲೆ ಇರುವಕ್ಕೆ, ಯವ್ವ ಶಿಸ್ತಿಲೆ ಇರುವಕ್ಕೆ. ಅತ್ತಿ ಮನೆಯ ಸೊಸೆಯವ ನಾನು ಶಿಸ್ತಿಲೆ ಇರುವಕ್ಕೆ, ಯವ್ವ ಶಿಸ್ತಿಲೆ ಇರುವಕ್ಕೆ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಕ್ಕೆ, ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಕ್ಕೆ. ಅತ್ತಿ ಮಾವರ ಬಿಸಾಕ ಹಚ್ಚಿ ಮುಕ್ಕನು ಹಾಕುವಕ್ಕೆ, ಯವ್ವ ಮುಕ್ಕನು ಹಾಕುವಕ್ಕೆ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಕ್ಕೆ, ಯವ್ವ ಒಂದು ಕೈ ನೋಡುವಕ್ಕೆ. ಅತ್ತಿ ಮನೆಯ ಸೊಸೆಯವ ನಾನು ಶಿಸ್ತಿಲೆ ಇರುವಕ್ಕೆ, ಯವ್ವ ಶಿಸ್ತಿಲೆ ಇರುವಕ್ಕೆ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕೆ. ಒಂದು ರೊಟ್ಟಿಗೆ ಮೂರುವರೆ ಕಟ್ಟಿಗೆ ನಾ ಬಲು ಸುಡುವಾಕೆ, ಒಂದು ರೊಟ್ಟಿಗೆ ಮೂರುವರೆ ಕಟ್ಟಿಗೆ ನಾ ಬಲು ಸುಡುವಾಕಿ, ಯವ್ವ ನಾ ಬಲು ಸುಡುವಾಕೆ, ಯವ್ವ ನಾ ಬಲು ಸುಡುವಾಕೆ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕೆ, ಯವ್ವ ಒಂದು ಕೈ ನೋಡುವಾಕೆ. ಅತ್ತಿ ಮನೆಯ ಸೊಸೆಯವ ನಾನು ಬಲು ಶಿಸ್ತಿಲೆ ಇರುವಾಕೆ, ಬಲು ಶಿಸ್ತಿಲೆ ಇರುವಾಕೆ, ಯವ್ವ ಶಿಸ್ತಿಲೆ ಇರುವಾಕಿ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕಿ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕಿ. ಯವ್ವ ಒಂದು ಕೈ ನೋಡುವಾಕಿ. ಜಗಕ್ಕೆಂದರೆ ಜೀವ ಜಲ್ಲಂತೈತಿ ಯವ್ವ ನಾ ಬಲು ಅಂಜುವಾಕಿ. ಜಗಕ್ಕೇನಂದರ ಜೀವ ಜಲ್ಲಂತೈತಿ ನಾ ಬಲು ಅಂಜುವಾಕಿ. ಯವ್ವ ನಾ ಬಲು ಅಂಜು ಬುರುಕಿ. ಯವ್ವ ನಾ ಬಲು ಅಂಜು ಬುರುಕಿ. ಜೀವಕ್ಕೇನಂದರ ಜೀವ ಜಲ್ಲಂತೈತಿ ಯವ್ವ ನಾ ಬಲು ಅಂಜು ಬುರುಕಿ. ಯವ್ವ ನಾ ಬಲು ಅಂಜು ಬುರುಕಿ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕಿ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕಿ. ಅತ್ತಿ ಮನೆಯ ಸೊಸೆಯವ ನಾನು ಶಿಸ್ತಿಲೆ ಇರುವಾಕಿ. ಯವ್ವ ಶಿಸ್ತಿಲೆ ಇರುವಾಕಿ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕಿ. ಒಂದು ಕೈ ನೋಡುವಾಕಿ. ಯವ್ವ ಒಂದು ಕೈ ನೋಡುವಾಕಿ. ಅತ್ತಿ ಮಾವರ ಬಿಸಾಕ ಹಚ್ಚಿ ಮುಕ್ಕನು ಹಾಕುವಾಕಿ. ಯವ್ವ ಮುಕ್ಕನು ಹಾಕುವಾಕಿ. ಅತ್ತೆ ಮಾವರ ಬಿಸಾಕ ಹಚ್ಚಿ ಮುಕ್ಕನು ಹಾಕುವಾಕಿ. ಯವ್ವ ಮುಕ್ಕನು ಹಾಕುವಾಕಿ. ಹೆಚ್ಚು ಕಡಿಮೆ ಏನಾರು ಅಂದರ ನಾ ಬಲು ಬಾಳ ಬೆರಿಕಿ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕಿ. ಯವ್ವ ಒಂದು ಕೈ ನೋಡುವಾಕಿ. ಯವ್ವ ನಾ ಬಲು ಬಾಳ ಬೆರಿಕಿ. ಅತ್ತಿ ಮನೆಯ ಸೊಸೆಯವ ನಾನು ಶಿಸ್ತಿಲೆ ಇರುವಾಕಿ. ಅತ್ತಿ ಮನೆಯ ಸೊಸೆಯವ ನಾನು ಶಿಸ್ತಿಲೆ ಇರುವಾಕಿ. ಯವ್ವ ಶಿಸ್ತಿಲೆ ಇರುವಾಕಿ. ಯವ್ವ ಶಿಸ್ತಿಲೆ ಇರುವಾಕಿ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕಿ. ಹೆಚ್ಚು ಕಡಿಮೆ ಏನಾರು ಅಂದರ ಒಂದು ಕೈ ನೋಡುವಾಕಿ. ಯವ್ವ ನಾ ಬಲು ಬಾಳ ಬೆರಿಕಿ. ಯವ್ವ ನಾ ಬಲು ಬಾಳ ಬೆರಿಕಿ. ಯವ್ವ ಒಂದು ಕೈ ನೋಡುವಾಕಿ. ಯವ್ವ ಒಂದು ಕೈ ನೋಡುವಾಕಿ.
Thank you. ಅತ್ತೆ ಮನೆಯ ಸೊಸೆ ಅತ್ತೆ ಮನೆಯಲ್ಲಿ ಏನೆಲ್ಲ ಕೆಲಸ ಮಾಡ್ತಾಳೆ, ಅತ್ತೆ ಮಾವರಿಗೆ ಏನೆಲ್ಲ ಕೆಲಸ ಹಚ್ತಾಳೆ, ತಾನು ಏನ್ ಕೆಲಸ ಮಾಡ್ತಾಳೆ, ಹೆಚ್ಚು ಕಡಿಮೆ ಏನಾರು ಅಂದ್ರ ನಾನು ಏನ್ ಮಾಡ್ತೀನಿ ಅನ್ನೋದು ಈ ಹಾಡಿನಲ್ಲಿ ಹೇಳಿದಾಳೆ. ಬಟ್ ಅತ್ತೆ ಮನೆಯಲ್ಲಿ ಕೂಡ ನಾವು ತಾಯಿ ಮನೆಯಲ್ಲಿ ಹೇಗಿರ್ತೀವಿ ಹಾಗೆ ಕೂಡ ಹೆಣ್ಮಕ್ಳು ಇರ್ಬೇಕಂತ ಪ್ರತಿಯೊಬ್ಬರಿಗೂ ಅತ್ತೆ ಮಾವರಿಗೆ ಅನ್ಸುತ್ತೆ. ಹಾಗೆ ಎಲ್ಲ ಪ್ರತಿಯೊಬ್ರು ಹೆಣ್ಮಕ್ಳು ಕೂಡ ನಿಮ್ಮ ತವರು ಮನೆಯಲ್ಲಿ ನಿಮ್ಮ ಅಕ್ಕ ತಂಗಿಯರ ಜೊತೆ, ಅಣ್ಣ ತಮ್ಮರ ಜೊತೆ ಹೇಗೆ ಬೆರೆತಿರ್ತೀರಾ ಹಾಗೆ ಅತ್ತೆ ಮನೆಯಲ್ಲಿ ಕೂಡ ಬೆರೀರಿ ಅಂತ ಹೇಳ್ತೀನಿ. ಅದನ್ನು ಕೂಡ ನಮ್ದು ಎರಡನೇ ತವರು ಮನೆ ಅನ್ಕೊಂಡು ಜೀವನ ಮಾಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye, ನಮಸ್ಕಾರ.